Ilkal ಸೀರೆ ಫೇಮಸ್ ಆಗಿತ್ತು, ಇನ್ನ ಇಳಕಲ್ಲಲ್ಲಿ venu motors ಫೇಮಸ್ ಮಾಡ್ತೀರಾ?
ಮಾಡ್ಬೇಕು ಸರ್, ಮಾಡ್ತೀನಿ.
ಹಾ.
Ilkal ಸೀರೆ ಉಟ್ಕೊಂಡು ಮೊಣಕಾಲ್ ಗಂಟ ಎತ್ಕೊಂಡು ಏರಿ ಮೇಲೆ ಏರಿ ಬಂದು ನಾರಿ.
ಸರ್, ನೋಡಿದೀನಿ ಎಲೆಕ್ಟ್ರಿಕ್ ಬೈಕ್ಸ್, ಬಟ್ ಆದ್ರೆ ಬಜೆಟ್ ಕಂಪೇರ್ ಮಾಡಿದ್ರೆ ಎಲ್ಲದಕ್ಕೂ ಬಜೆಟ್ ಫ್ರೆಂಡ್ಲಿ ಇದೆ.
ಹಾ.
ಕಾಲೇಜ್ ವೇರ್ಗೆ, ಸ್ಕೂಲ್ ವೇರ್ಗೆ, ಮಕ್ಳಿಗೆ ಡ್ರಾಪ್ ಮಾಡ್ಲಿಕ್ಕೆ ಎಲ್ಲ ಓಕೆ ಇದೆ.
ಲೇಡೀಸ್ಗೋಸ್ಕರ ಲೇಡೀಸ್ ಫುಟ್ ರೆಸ್ಟ್ ಇದೆ, ಮಕ್ಕಳಿಗೋಸ್ಕರ ಬ್ಯಾಕ್ ರೆಸ್ಟ್ ಇದೆ. Remote start, anti theft, stylish ಗಾಡಿ, ಗಟ್ಟಿಮುಟ್ ಗಾಡಿ, ಪುಷ್ ಬಟನ್ ಫುಟ್ ರೆಸ್ಟ್, ಒಳ್ಳೆ ಲೆಗ್ ಸ್ಪೇಸು, ಒಳ್ಳೆ boot space, cruise control, mobile charger. Price ಕಡಿಮೆ ಇದೆ, ಫೀಚರ್ಸ್ ಕಡಿಮೆ ಇದೆ ಅಂತ ಅನ್ಕೋತೀರಾ? ಖಂಡಿತ ಇಲ್ಲ. ಪ್ರೈಸ್ ಮಾತ್ರ ಕಡಿಮೆ, ಫೀಚರ್ಸ್ ಮಾತ್ರ ಜಾಸ್ತಿನೇ. venu motors ಗಾಡಿ ಬಗ್ಗೆ ಬಹಳ ಪ್ರಚಾರ ಮಾಡಕತ್ತೀರಿ, ಆದ್ರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಎಲ್ಲೂ ಶೋರೂಮೇ ಇಲ್ಲ ಅಂತ ಚಿಂತೆ ಮಾಡಕತ್ತೀರೇನೋ? ಸೊ ಇನ್ ಮುಂದೆ ಆ ಚಿಂತೆ ಬೇಡ. ಬಾಗಲಕೋಟೆ ಡಿಸ್ಟ್ರಿಕ್ಟ್ ಅಲ್ಲಿ Ilkal ಆ, ನಗರದಲ್ಲಿ ಒಂದು ಹೊಸ ಶೋರೂಮ್ ಸ್ಟಾರ್ಟ್ ಆಗಿದೆ. ಬನ್ನಿ, ಆ ಶೋರೂಮ್ ನ ನೋಡ್ ತೋರ್ಸೋಣ. ಮತ್ತೆ ಅದ್ರ ಜೊತೆಗೆ ಇಲ್ಲಿ ಯಾವ್ಯಾವ ತರ ಗಾಡಿಗಳು ಸಿಗುತ್ತೆ, ಎಷ್ಟು ರೇಂಜು ಮತ್ತೆ ಎಷ್ಟು ಪ್ರೈಸು ಪ್ರತಿಯೊಂದು ತಿಳ್ಕೊಂತ ಹೋಗೋಣ. ಇವರೇ ಅಖ್ತರ್ ಅಂತ. ಸೊ ಈಗ ಶೋರೂಮ್ ನ ಓನರು. ಸರ್ ನಮಸ್ತೆ.
ನಮಸ್ತೆ.
ಆ, ಮೊದಲನೇದಾಗಿ ಆ, ಆ, ಈ ಶೋರೂಮ್ ಸ್ಟಾರ್ಟ್ ಮಾಡೋದಕ್ಕೆ ಅಂದ್ರೆ ಎಸ್ಪೆಷಲಿ ಬೇರೆ ಎಲೆಕ್ಟ್ರಿಕ್ ವೆಹಿಕಲ್ಸ್ ಇದೆ, ಅದರಲ್ಲೂ venu motors ಗಾಡಿನೇ ಯಾಕೆ ಚೂಸ್ ಮಾಡಿದ್ರಿ, ಯಾಕೆ ಈ ಶೋ ಬಿಸ್ನೆಸ್ ಮಾಡ್ಬೇಕು ಅಂತ ಅನಿಸ್ತು?
ಅಂದರೆ ಫಸ್ಟ್ ನನಗೆ ಎಲೆಕ್ಟ್ರಿಕ್ ಬೈಕ್ ಬೇಕಂತೂ ನೋಡ್ತಿದ್ದೆ ಸರ್. ಎಲ್ಲ ಶೋರೂಮ್ ಅಡ್ಡಾಡೀನಿ, ನನಗೆ ಯಾವ ಗಾಡಿ ಲೈಕ್ ಆಗಿಲ್ಲ, ರೇಟನ್ನು ಭಾಳ ಇತ್ತು, ಕ್ವಾಲಿಟಿನೂ ಇದ್ದಿಲ್ಲ.
ಹಾ ಹಾ.
ಹಂಗಾಗಿ ನಾವು ಯೂಟ್ಯೂಬ್ನಾಗ ಸರ್ಚ್ ಮಾಡಿದ್ವಿ, ನನಗೆ ಈ ಗಾಡಿ ಲೈಕ್ ಆಯ್ತು, ಕ್ವಾಲಿಟಿನೇ ಇದೆ, ರೇಟನ್ನು ಸಸ್ತ ಇದೆ. ಹಂಗಾಗಿ ನಾನು ಒಂದು ಗಾಡಿ ತೊಗೊಂಡೇನಿ. ಒಂದು ಗಾಡಿ ತೊಗೊಂಡಿಂದ ಒಂದು ತಿಂಗಳು ಆಗಿಂದ ಮತ್ತೆ ಈ ಗಾಡಿ ಎಲ್ಲ ತರಿಸೀನಿ.
ಸೊ ಆಕ್ಚುಲಿ Ilkal ಅಂದ ತಕ್ಷಣ ನಮ್ಗೆ ನೆನಪಾಗೋದು ಸೀರೆ. ಸೀರೆನಲ್ಲಿ ತುಂಬಾ ಫೇಮಸ್ Ilkal, ಯಾಕಂದ್ರೆ ಅದರದೇ ಒಂದು ಸಾಂಗು ಸಹ ಇದೆ.
ಹಾಂ ಹಾಂ
ಸೊ ಇನ್ಮೇಲೆ ನೀವು ಈಗ Ilkal ಸೀರೆ ಫೇಮಸ್ ಆಗಿತ್ತು, ಇನ್ನ ಇಳಕಲ್ಲಲ್ಲಿ venu motors ಫೇಮಸ್ ಮಾಡ್ತೀರಾ?
ಮಾಡ್ಬೇಕು ಸರ್, ಮಾಡ್ತೀನಿ.
ಹಾ, ಓಕೆ.
ಮೊದಲನು ಒಂದು ಕಂಪ್ನಿ ಮಾಡಿದ್ದೆ ನಾನು, ಅನಂತಪುರ ಗ್ರಾನೈಟ್ ಮಿಷನ್ ಅಂತಂದು, ಹೇಮಾ ಇಂಡಸ್ಟ್ರೀಸ್.
ಹಾ ಹಾ. ಓಕೆ.
ಆ ಕಂಪ್ನಿ ಥ್ರೂ ನಾನು ಬಂದು ಟ್ವೆಂಟಿ ಇಯರ್ಸ್ ಆಗೈತೆ.
ಫೇಮಸ್ ಮಾಡಿದ್ರಿ.
ಹಾಂ ಹಾಂ ಭಾಳ ಮಿಷನ್ನು ಬಂದವು.
ಹಾ ಹಾ ಟ್ರೈನಿಂಗ್ ಏನಾದ್ರು ತಗೊಂಡಿದ್ರಾ?
ನಾನು ಅವ್ರ ಕಡೆ ಹೋಗಿ ಮೂರು ದಿವಸ ಟ್ರೈನಿಂಗ್ ತಗೊಂಡು ನನ್ನ ಗಾಡಿ ನಾನು ಖುದ್ದು ನಾನಾ ಫಿಟ್ಟಿಂಗ್ ಮಾಡ್ಕೊತೀನಿ ಅಂತಂದು ಅವ್ರು ಕೇಳಿ ನಾನಾ ಎಲ್ಲ ಫಿಟ್ಟಿಂಗ್ ಮಾಡಿಕೊಂಡು ನಾನಾ ಚಾರ್ಜ್ ಮಾಡಿಕೊಂಡು ನಾನಾ ಬ ಟ್ರೈನಿಂಗನ್ನು ನಾನಾ ಹೋಗಿ ಬುಕ್ ಮಾಡಿಕೊಂಡು ಮತ್ತೆ ಕೊಪ್ಪಲ್ಗೆ ನಿಂದ ನಾನು ತೊಗೊಂಬಂದೆ.
ಹ್ಮ್ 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 ಓಕೆ. ಇವಾಗ ಸಣ್ಣ ಪುಟ್ಟ ಸರ್ವಿಸ್ ಎಲ್ಲ ನೀವು ಮಾಡ್ತೀರಾ, ಕಲ್ತ್ಕೊಂಡಿದ್ದೀರಾ?
ಹ್ಞೂ, ನಾನಾ ಮಾಡ್ತೀನಿ ಸರ್.
ಓಕೆ.
ಇವಷ್ಟು ಗಾಡಿ ನಾನು ಬ್ಯಾಟ್ರಿ ಎಲ್ಲ ಫಿಟ್ಟಿಂಗ್ ಮಾಡೀನಿ, ಎಲ್ಲ ಹೊರಗೆ ಲೈವ್ ಕೊಡೋಕೆ ರೆಡಿ ಇದ್ದೀನಿ ಸರ್.
ಹಾಂ ಹಾಂ ಹ್ಮ್
ಇದು venu motors ಥಂಡರ್ ಮಾಡಲ್ ಅಂತ. ಇದ್ರಾಗ ಐದು ಕಲರ್ ಅದಾವು sir. Silver colour, grey colour, red colour, blue colour, green colour sir. ಇದ್ರಾಗ ಬ್ಯಾಟ್ರಿ ಆರು ಬರ್ತಾವು. ಒಂದ್ಸಲ ಚಾರ್ಜ್ ಮಾಡಿದರೆ ನೈಂಟಿ ಟು ಹಂಡ್ರೆಡ್ ಕಿಲೋಮೀಟ್ರ್ ಹೋಗ್ಬೋದು. ಒಳ್ಳೆ ಬೂಟ್ ಸ್ಪೇಸ್ ಇದೆ. ಏನಾರ ಬಜಾರ್ಗೆ ಹೋದರೆ ತರಕಾರಿ ಏನಾರ ಡಾಕ್ಯುಮೆಂಟ್ಸ್ ಇಟ್ಕೋಬೋದು, ಸ್ಮಾಲ್ ಹೆಲ್ಮೆಟ್ ಇಟ್ಕೋಬೋದು. ಕ್ರೂಸ್ ಕಂಟ್ರೋಲ್ ಇದೆ, ರಿವರ್ಸ್ ಮೋಡ್ ಇದೆ,
Gear one two three modes.
gear one two three modes ಇದೆ. ಮೊಬೈಲ್ ವ್ಯಾಲೆಟ್ ಇಟ್ಕೊಳಕ್ಕೆ ಸ್ಪೇಸ್ ಇದೆ, ಮೊಬೈಲ್ ಚಾರ್ಜರ್ ಇದೆ ಸರ್. ಇದಕ್ಕೆ ಯಾವುದು ರಿಜಿಸ್ಟ್ರೇಷನ್ ಇಲ್ಲ, ಪೊಲೀಸರು ಇಡೋದಿಲ್ಲ, ಲೈಸೆನ್ಸ್ ಕೇಳೋದಿಲ್ಲ, ಆರ್ ಸಿ ಕೇಳೋದಿಲ್ಲ. ಸೇಫ್ಟಿಗೆ ಕಾಸ್ರ ಹೆಲ್ಮೆಟ್ ಹಾಕೊಂಡು ಹೋದ್ರೆ ಸೇಫ್ಟಿ ಸರ್. ನಮ್ಮಲ್ಲೇ ಐದು ಕಲರ್ ಇದೆ venu motors ಥಂಡರ್ ವೆಹಿಕಲ್. ಯಾವುದೋ ಕಲರ್ ತಗೊಳ್ಳಿ, ಒಂದೇ ರೇಟ್ ಇದೆ. ಸಿಕ್ಸ್ಟಿ ಫೈವ್ ತೌಸಂಡ್ ರೇಟ್ ಇದೆ ಇದ್ರದ್ದು. ನಾವು ಶೋರೂಮ್ ಓಪನಿಂಗ್ಗೋಸ್ಕರ ಸಿಕ್ಸ್ಟಿ ತೌಸಂಡ್ ಕೊಡಕತ್ತೀವಿ ಸರ್. ಒಂದ್ಸಲ ಚಾರ್ಜ್ ಮಾಡಿದ್ರೆ ನೈಂಟಿ ಟು ಹಂಡ್ರೆಡ್ ಕಿಲೋಮೀಟರ್ ಹೋಗ್ಬೋದು. ಮೊದಲನೇ ಗಾಡಿ ಶೋರೂಮ್ ಓಪನಿಂಗ್ ಫಸ್ಟ್ ತೊಗೊಳಕತ್ರಿ. ನಿಮ್ಗೆ ಒಳ್ಳೆ venu motors ಥಂಡರ್ ಗಾಡಿ ಕೊಡ್ತಾ ಇದ್ವಿ. ಏನು ಪ್ರಾಬ್ಲಮ್ ಇದ್ರೆ ನಮ್ಗೆ ಕಾಂಟ್ಯಾಕ್ಟ್ ಮಾಡಿ, ನಾವು ಒಳ್ಳೆ ಸರ್ವಿಸ್ ಕೊಡ್ತೀವಿ. ಒಳ್ಳೆ ಕ್ವಾಲಿಟಿ ಇದೆ, ಹಾ ಒಳ್ಳೆ ಮೈಲೇಜ್ ಇದೆ. ಹಾ ಏನು ಬೇಕಾದ್ರೂ ನಮ್ಗೆ ಕಾಂಟ್ಯಾಕ್ಟ್ ಮಾಡಿ.
Key ಅವ್ರಿಗೆ ಸರೆಂಡರ್ ಮಾಡಿ.
ಬೇರೆ ಎಲ್ಲ ಕಂಪೇರ್ ಮಾಡಿದ್ರೆ good, quality wise okay good. ಎಲ್ಲ ಕಲರ್ಸ್ ವೆರೈಟಿ ವೆರೈಟಿ ಇದೆ, ಖುಷಿ ಆಗ್ತಿದೆ. ಯಾಕಂದ್ರೆ ಈಗ ಕಾಲೇಜ್ ಹೋಗೋ ಹುಡುಗಿಯರಿಗೆಲ್ಲ ಸ್ವಲ್ಪ ಬಜೆಟ್ ಫ್ರೆಂಡ್ಲಿ ಇದ್ರೆ ಯೂಸ್ ಆಗುತ್ತೆ ಅಂತ ನಂಗೆ ಇಷ್ಟ ಆಗ್ತಿದೆ ಸರ್ ಎಲ್ಲ ರೀತಿಯಿಂದ.
ಮೇಡಮ್, ನೀವು ವರ್ಕಿಂಗ್ ಅಥವಾ ಕಾಲೇಜ್ ಸ್ಟೂಡೆಂಟಾ?
ನಾನು working women sir.
Okay, so ನಿಮ್ಮ ಆಫೀಸ್ಗೆಲ್ಲ ತೊಗೊಂಡೋಗ್ಬೋದು.
ಯೂಸ್ ಆಗುತ್ತೆ ಸರ್, ಯಾಕಂದ್ರೆ ಈಗ ಎಲ್ಲ ಟೈಮಲ್ಲೂ ಪೆಟ್ರೋಲ್ ಯೂಸ್ ಮಾಡೋಕ್ಕಿಂತ ಇದು ಯೂಸ್ ಆಗುತ್ತೆ, ಪೊಲ್ಯೂಷನ್ ಫ್ರೀ ಇದೆ, ಯೂಸ್ ಆಗುತ್ತೆ ಸರ್,
ಮಂತ್ಲಿ ಪೆಟ್ರೋಲ್ ಖರ್ಚು ಉಳಿಯುತ್ತೆ.
ಉಳಿಯುತ್ತೆ ಸರ್.
ಡೈಲಿ ಎಷ್ಟು ಕಿಲೋಮೀಟರ್ ಓಡಿಸ್ತೀರಾ ನೀವು ಗಾಡಿ?
ಫೋರ್ ಟು ಫೈವ್ ಕಿಲೋಮೀಟರ್ ಅಷ್ಟೇ ಸರ್.
ಓ, ತುಂಬ ಲಾಂಗ್ ಹೋಗಲ್ಲ.
ಇಲ್ಲ ಸರ್, ಲೋಕಲ್ ಎಲ್ಲ ಕಮ್ಮಿ.
ಓಕೆ, ನಿಮ್ಮದು ಇಳಿಕಲ್ ಏನಾ ಪ್ರಾಪರು?
ಫೋರ್ ಟು ಫೈವ್ ಇಳ್ಕಲೆ ಸರ್ ಪ್ರಾಪರ್.
ನಿಮ್ಮ ಹೆಸರು?
ಮಧುಶ್ರೀ ಅಂತ.
Okay madam, thank you.
ತಗೋಬೇಕು ಅಂತ ಪ್ಲಾನ್ ಇದೆ. ಒಂದು ಆಕ್ಚುಲಿ ಇವಾಗ ಪೆಟ್ರೋಲ್ ಒಂದಿದೆ, ಸೊ ಅದಾದ್ಮೇಲೆ ಒಂದೇ ಇರೋದು ಮನೆಯಲ್ಲಿ. ಸೊ ನಮಗ ಫ್ರೆಂಡ್ಲಿ ಆಗಿ ಯೂಸ್ ಮಾಡ್ಲಿಕ್ಕಂದ್ರೆ ಇದು ಯೂಸ್ ಆಗುತ್ತೆ, ತಗೋಬೇಕಂತ ಇಷ್ಟ ಇದೆ ಸರ್.
ನಮಗೆ ಇದು ಒಂದು ತಿಂಗಳಿಂದ ಗೊತ್ತಿದೆ.
ಗೊತ್ತು. ಮುಂಚೆ ಅಲ್ಲಿ ಯೂಟ್ಯೂಬಲ್ಲಿ ನೋಡಿದ್ರಾ?
ಯೂಟ್ಯೂಬ್ ನೋಡಿ.
ನೋಡಿದ್ರಿ.
ಗಾಡಿ ಅವರೇಜ್ ಚೆನ್ನಾಗಿದೆ.
ಹಾ.
ನೈಂಟಿ ಏಯ್ಟೀನ್ ನೈಂಟಿ ಕಿಲೋಮೀಟರ್ ಐತೆ ಅಂತ ಹೇಳಿದ್ದಾರೆ. ಆ ಇದಕ್ಕೆ ನಾವು ಜಾಸ್ತಿ ಅಡ್ಡಾಡ್ತಾರಂತ ನಮ್ಮ ಫ್ರೆಂಡ್ ಅವರು, ಅದ್ರ ಸಂಬಂಧ ಇವ್ರಿಗೆ ಕೊಡ್ತಾ ಇದೀವಿ ಗಾಡಿ.
ಓಕೆ, ಸೊ ಈ ಬಜೆಟ್ಗೆ ಬೇರೆ ಎಲ್ಲೂ ಗಾಡಿ ಸಿಗಲ್ಲ ಅಂತೀರಾ?
ಇಲ್ಲ, ಸಿಗಂಗಿಲ್ಲ.
ಹಾ ಹಾ
ಸಿಕ್ಸ್ಟಿ ತೌಸಂಡಾಗ ಯಾವ ಬಜೆಟ್ನಾಗ ಗಾಡಿ ಇಲ್ಲ.
ಸಿಕ್ಸ್ಟಿ ತೌಸಂಡ್ ಯಾವುದು ಇಲ್ಲ. ಸೊ ನಿಮಗೆ ಶೋರೂಮ್ ಇಲ್ಲೇ ನಿಯರ್ ಆಗಿರೋದು ಎಷ್ಟು ಯೂಸ್ ಇದೆ?
ಇಲ್ಲಿ ನಮ್ಮ ಲೋಕಲ್ ಆದಾಗಿಂತ ನಮ್ಗೆ ಚೆನ್ನಾಗೈತಿ ಇಲ್ಲಿ. ಆಮೇಲೆ ಎಲ್ಲ ಸರ್ವಿಸ್ ಗೀರ್ವಿಸ್ ಕೊಡ್ತಾ ಇದ್ದಾರೆ ಇವರು.
ನಮ್ಗೆ ಸಿಕ್ಕೈತೆ. ನಾವು ಆರು ಏಳು ತಿಂಗಳಿಂದ ಇದು ಗಾಡಿ ಸಂಬಂಧ ವಿಚಾರ ಇದು ಮಾಡಕತ್ತಿದ್ವಿ, ಎಲ್ಲಿ ತಗೋಬೇಕು, ಯಾರ ಕಡೆ ತಗೋಬೇಕು, ಎಂತ ಗಾಡಿ ತಗೋಬೇಕು. ಆಮೇಲೆ ನಮ್ಮ ದೋಸ್ತ್ ಬಂದ್ ಕಾಶಿ ಯೂಟ್ಯೂಬ್ನಾಗ ನೋಡ್ರಿ ಅಂತಂದ್ರು, ನೋಡಿದ್ವಿ. ನಮ್ಮ ಶೋರೂಮ್ ಅವ್ರದ್ದು ಗಾಡಿ ತೊಗೊಂಡೆ ನಾವು ಒಂದು ಎರಡು ದಿವಸ ಹೊಡ್ದಿವಿ, ಗಾಡಿ ಚೆನ್ನಾಗಿದೆ. ಆ ದಿವಸ ತೊಗೊಳೋದು ಮತ್ತೆ.
ಸೊ ನಿಮ್ಗೆ ಡೈಲಿ ಎಷ್ಟು ಕಿಲೋಮೀಟರ್ ಓಡಿಸ್ತೀರಿ?
ಅಯ್ಯ, ನಾ ಮೂವತ್ತರಿಂದ ನಲ್ವತ್ತು ಕಿಲೋಮೀಟರ್ ಓಡಿಸ್ತೀನಿ ನಾನು.
ಓಕೆ, ಪೆಟ್ರೋಲ್ ಗಾಡಿ ಓಡಿಸ್ತಾ ಇದ್ರಾ?
ಹಾಂ, ಪೆಟ್ರೋಲ್ ಗಾಡಿ ಓಡಿಸ್ತಾ ಇದ್ದೀನಿ.
ಹಾ ಹಾ
ಪೆಟ್ರೋಲ್ ಗಾಡಿ ಓಡಿಸ್ತೀನಿ. ನಮ್ಮ ಫ್ರೆಂಡ್ ಹೇಳಿದ ಸಂಬಂಧ ಅದು ನೋಡಿದ್ವಿ.
ತಿಂಗಳಿಗೆ ಒಂದ್ ಎರಡು ಸಾವಿರ ರೂಪಾಯಿ ಪೆಟ್ರೋಲ್ ಹಾಕ್ಸ್ತಾ ಇದ್ರಿ?
ಓ, ದಿವಸ ನೂರು ರೂಪಾಯಿ, ನೂರ ಹತ್ತು ರೂಪಾಯಿ ಪೆಟ್ರೋಲ್ ಅಂದು.
ನೂರ ಹತ್ತು ಅಂದ್ರೆ ಮಂತ್ಲಿ ಎರಡೂವರೆ ಸಾವಿರ.
ನೂರ ದಿವಸ ನೂರ ಹತ್ತು ರೂಪಾಯಿ ಕಂಟಿನ್ಯೂ ನೂರ ಹತ್ತು ರೂಪಾಯಿ ಪೆಟ್ರೋಲ್.
ಮೂರ್ ಸಾವಿರ.
ನಮ್ಮಲ್ಲಿ ನೈಂಟಿ ಕಿಲೋಮೀಟ್ರ್ ನಾವು ಓಡಾಡಲ್ಲ. ನಮ್ಗೆ ಐವತ್ತು ಕಿಲೋಮೀಟ್ರ್ ಅಷ್ಟೇ ಬೇಕು ಅಂತಂದ್ರೆ ನಮ್ಮ ಕಡೆ ಆ ರೇಂಜ್ನು ಐತೆ, ಐವತ್ತು ಸಾವಿರಕ್ಕೆ ಕೊಡ್ತೀವಿ.
ಓಕೆ ಸ್ನೇಹಿತರೆ, ನೋಡಿದ್ರಲ್ಲ, ಆ, ಇವಾಗ ನಿಮಗೆ ಬಾಗಲಕೋಟೆ ಡಿಸ್ಟಿಕ್ ಅಲ್ಲಿ ಅಂದ್ರೆ ಉತ್ತರ ಕರ್ನಾಟಕದಲ್ಲಿ ನೀವು ಯಾರೇ ಇದ್ರು ನಿಮಗೆ ಗಾಡಿ ಬೇಕು, venu motors ಗಾಡಿ ಬೇಕು ಅಂತಂದ್ರೆ ನೀವು Ilkal ನಲ್ಲಿ ಇದೆ. ಸೊ ಇದು ಶೋರೂಮ್ ಬಂದ್ಬಿಟ್ಟು N H fifty service road ಅಲ್ಲಿ, ಆ, ಚಾಲುಕ್ಯ ನಗರ ನಿಯರ್ ಶಿಲ್ಪಕಲಾ ಇದೆಯಲ್ಲ ಅಲ್ಲಿ, ಆ, Ilkal five eight seven nine two five. ಮತ್ತೆ ನಂಬರ್ನ ಇಲ್ಲಿ ಹಾಕಿರ್ತೀನಿ, ಫೋನ್ ಮಾಡ್ಕೊಂಡು ಬೇಕಾದ್ರೂ ಬರ್ಬೋದು. ಮತ್ತೆ ಗೂಗಲ್ ಲೊಕೇಶನ್ ಹಾಕಿರ್ತೀನಿ.